ನನ್ನ ಬ್ರದರ್ ಆದಿತ್ಯ ಅವರು ಒಂದು ಮಾತು ಹೇಳಿದ್ರು, ಕನ್ನಡ ಇಂಡಸ್ಟ್ರಿನ ಬೇರೆ ಭಾಷೆಯವರು ಬೆಂಗಳೂರಿಗೆ ಬಂದು ರಾಜ್ಯಕ್ಕೆ ಬಂದು ಇದ್ ಮಾಡ್ತಾರೆ ಅಂತ. ಬ್ರದರ್, ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದದ್ದು ನಮ್ ಕನ್ನಡ. ಕನ್ನಡಿಗರ ಮರ್ಯಾದೆ ಯಾವ ರಾಜ್ಯಕ್ಕೂ ಎಲ್ಲೂ ನಾವು ಬಿಟ್ಕೊಡಲ್ಲ, ವಿದೇಶಕ್ಕೆ ಹೋದ್ರು ಬಿಟ್ಕೊಡಂಗಿಲ್ಲ. ಏನು ಅಂದ್ರೆ ನಾವು ಹೃದಯವಂತರು, ಊಟ ಮಾಡ್ರ ಪಾಪ ಅಕ್ಕಪಕ್ಕದವ್ರಿಗೂ ಬಿಟ್ಕೊಡ್ತೀವಿ. ಹಂಗಂತ ನಮ್ಮ ಊಟ ಕಿತ್ಕೊಂಡು ಹೋದಾಗ ನಿಮ್ ಜೊತೆ ಪ್ರತಿಯೊಬ್ರು, ನಾವಾಗಿರ್ಬೋದು, ಇಲ್ಲಿ ಕೂತಿರೋ ಪ್ರತಿಯೊಬ್ರು ಮಾಧ್ಯಮದವರಾಗಿರ್ಬೋದು, ಎಸ್ಪೆಷಲಿ ಎಲ್ಲದಕ್ಕಿಂತ ಭಾಷೆಗೋಸ್ಕರ ಆ, ಎಷ್ಟು ಹೋರಾಟ ಮಾಡಿ ಎಷ್ಟೆಲ್ಲ ಕೇಸ್ ಹಾಕ್ಸ್ಕೊಂಡು ನಾನೊಬ್ಬ ಆ, ಯಾವುದೇ ಯಾವುದು ನಿಮ್ದು ಜಾತಿ ಅಂದ್ರೆ ಒಂದೇ ಜಾತಿ, ಕನ್ನಡ ಜಾತಿ ಅಂತ ತೋರ್ಸ್ಕೊಟ್ಟಿದ್ ನಾರಾಯಣ್ ಗೌಡ್ರು ನಿಮ್ ಜೊತೆ ಇದ್ದಾರೆ. ಅವ್ರ ಜೊತೆ ನಾವು ಕೂಡ ಕೈ ಜೋಡಿಸ್ತೀವಿ ನೀವು ಹೇಳಿದ ಮಾತಿಗೆ. ಯಾಕೆಂದ್ರೆ ಒಂದು ಬೇಜಾರಾಗ್ತದೆ, ಒಂದು ಖುಷಿ ಆಗ್ತದೆ ಅಂತ ಇವ್ರು ಒಂದು ಎರಡು ಮಾತು ಹೇಳ್ಬೇಕಾದ್ರೆ ನಾನು ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ. ಹಲವಾರು ಕಲಾವಿದರು ಬರ್ತಾ ಇದಾರೆ, ಹೊಸದಾಗಿ ಹೊಸದಾಗಿ ಸಿನಿಮಾ ನಡೀತಾ ಇದೆ, ಸಿನಿಮಾಗಳು ಬರ್ತವೆ, ಕಲಾವಿದರುಗಳು ಬೆಳೀತಾ ಇದಾರೆ. ಬಟ್ ಏನಂದ್ರೆ ಕಾಂಪಿಟೇಷನ್ಸ್ ಇರ್ಲೇಬೇಕು ಬ್ರದರ್, ನಾವು ಕಾಂಪಿಟೇಷನ್ ಬಿಟ್ಕೋಬೇಕು. ಅವಾಗ ಕನ್ನಡಿಗರು ಯಾರು ಏನ್ ಪ್ರಾಬ್ಲಮ್ ಅಂದ್ರೆ ಅವ್ರಿಗೆ ಅಲ್ಲಿ ಊಟ ತಿನ್ನಕ್ ಅವ್ರಿಗೆ ಜಾ ದಾರಿ ಇಲ್ಲ ಅಂತ ನಮ್ಮೂರಲ್ಲಿ ಊಟ ಕೊಡ್ತಾ ಇದೀವಿ. ಸೊ ನಮ್ಮೂರಲ್ಲಿ ನಮ್ ನಮ್ ಕಲಾವಿದರಿಗೋಸ್ಕರ ನಾವ್ ಯಾವತ್ತು ಎಲ್ಲಾ ಹೋರಾಟಕ್ಕೂ ಜೊತೆಗೆ ನಾರಾಯಣ್ ಗೌಡ್ರ ಜೊತೆಗೆ ನಾವ್ ಇದ್ದೇ ಇರ್ತೇವೆ. ಈ ಕನ್ನಡದ ವಿಚಾರದಲ್ಲಿ ಇವತ್ತೇನು ನಮ್ಮ ರಾಜನಿವಾಸ ಅನ್ನೋದು ಒಂದು ಇವಾಗ ಇವ್ರು ಹೇಳ್ದಂಗೆ ಸತ್ಯ, ಕಾಂತಾರ ಒಂದು ಫೀಲ್ ಬಂತು. ಕಮಿಂಗ್ ತಾರಾಗಳು ಇದ್ರ ಜೊತೆಲಿ ಜಾಯಿನ್ ಆಗಿ ಹೊಸ ತಾರಾಗಳು ಎಲ್ಲ ಸೂಪರ್ ಆಗಿ ಒಂದು ಸಿನಿಮಾ ಮಾಡಿದ್ರೆ, ಯಾಕೆಂದ್ರೆ ಒಂದು ಪ್ಯಾಷನ್ ಆಗಿದೆ. ಸುಮ್ನೆ ಸಿನಿಮಾ ಮಾಡಬೇಕು, ಒಂದ್ ಏನೋ ಒಂದು ಡೈರೆಕ್ಟರ್ ಹ್ಯಾಟ್ಸ್ ಆಫ್, ಯಾಕೆಂದ್ರೆ ಒಂದು ಟೇಸ್ಟ್ ಆಗಿ ಇಟ್ಕೊಂಡ್ ಮಾಡಿದ್ರೆ. ಗ್ಯಾರಂಟಿ ಹೇಳ್ತೀನಿ, ಇದೇ ವೇದಿಕೆ ಮೇಲೆ ಸಕ್ಸಸ್ ಮೀಟ್ ನಿಮ್ ಜೊತೆ ಇಲ್ಲಿಗೆ ಬರ್ತೀನಿ ಈ ಸಿನಿಮಾದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ then ಇವತ್ತೇನು ಮಾಧ್ಯಮ ಮಿತ್ರರು ನೀವೆಲ್ಲ ಒಗ್ಗಟ್ಟಾಗಿ ಯಾವ ಎಲ್ಲರಿಗೂ ಹೊಸಬ್ರು ಇರ್ಬೋದು, ಹಳಬ್ರು ಇರ್ಬೋದು, ಒಂದು ವಾವ್ ಕ್ರಿಯೇಟ್ ಮಾಡ್ಕೊಂಡು ಎಲ್ಲ ಕಲಾವಿದರಿಗೂ ಸಪೋರ್ಟ್ ಮಾಡ್ಕೊಂಡು ಕನ್ನಡ ಸಿನಿಮಾ ಬೆಳೆಸ್ತಾ ಇದ್ರ. ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ರೆ ನಿಮ್ಗೂ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ, ಕೊನೆಯದಾಗಿ ಅಂಜನ್ ಗೌಡ್ರು, ಲೋಕೇಶ್ ಗೌಡ್ರು ಹಾಗೂ ಡೈರೆಕ್ಟ್ರು ಹಾಗೂ ನಾಯಕ ನಟಿ, ನಾಯಕ ನಟ ಹಾಗೂ ಇಲ್ಲಿ ಟೆಕ್ನಿಷಿಯನ್ಸ್ ಬಹಳ important. Hats off to technician team, B G M team ಬಹಳ ಬ್ಯೂಟಿಫುಲ್ ಆಗಿ ಮಾಡಿದೀರಾ. ಇದೇ ರೀತಿ ನೂರಾರು ಸಿನಿಮಾ ಬರ್ಲಿ, ಕನ್ನಡ ಸಿನಿಮಾನ ಯಾವತ್ತು ನಾವೆಲ್ಲ ಮುಂದೆ ಇನ್ನ ನೂರಾರು ಸಿನಿಮಾ ನಾವೆಲ್ಲ ಸೇರ್ಕೊಂಡು ಮಾಡುವ, ಇನ್ನ ಒಳ್ಳೆ ಕಲಾವಿದರನ್ನ ಹೆ- ಹೆಚ್ಚಾಗಿ ನಾವು ಆಚೆ ತರುವ, ಕ- ಪ್ರತಿಭೆನ ಆಚೆ ತರುವ ಅಂತ ಹೇಳ್ತಾ, ಕೊನೆಯದಾಗಿ ಎಲ್ಲಾರ್ಗು ಈ ರಾಜನಿವಾಸನ ಬರೀ ಈ ಲಾಂಚ್ ಅಲ್ಲಿ ಇಲ್ಲ ಟ್ರೈಲರ್ ಇಲ್ಲಿ ಬಂದಿರೋ ಒಬ್ಬೊಬ್ರು ವಾಟ್ಸಪ್ ಯೂಸ್ ಮಾಡ್ತಿರಲ್ಲ, ಒಬ್ಬೊಬ್ರು ಒಂದು ಪ್ರೀತಿ ವಿಶ್ವಾಸದಲ್ಲಿ ಸುಮ್ನೆ ಬಂದ್ಬಿಟ್ಟು ಹಾಯ್ ಅಂಜನ್ ಗೌಡ್ರೆ ಆಲ್ the best ಅನ್ನೋ ಬದಲು ಆ ವಾಟ್ಸಪ್ ಅಲ್ಲಿ ಒಬ್ಬೊಬ್ರು ಒಂದೊಂದು ಶೇರ್ ಮಾಡಿದ್ರೆ ಅದ್ ನೂರ್ ಜನಕ್ಕೂ ಅದ್ ನೂರು ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಹಂಗಾಗಿ ಬೆಳೀತದೆ ಕನ್ನಡ ಸಿನಿಮಾ ಅಂತ ಹೇಳ್ತಾ ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕನ್ನಡ ಮಾತೆ.